Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ನಾವು dandeli ಕಾಡಿನಲ್ಲಿ ಬರ್ತಾ ಇರಬೇಕಾದ್ರೆ ನಮ್ಮ ಕಾರ್ನ ಎದುರುಗಡೆ ಒಂದು ಹೆಬ್ಬಾವಿನ ಮರಿ ರಸ್ತೆ ದಾಟ್ತಾ ಇರೋದು ನಮಗೆ ಸಿಕ್ತು. ನೀವಿಲ್ಲಿ ನೋಡಬಹುದು ಆ ಹೆಬ್ಬಾವಿನ ಮರಿ ಯಾವ ರೀತಿಯಲ್ಲಿ ರಸ್ತೆ ದಾಟ್ತಾ ಇದೆ ಅಂತ. ನಾನು ನಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಜೊಯ್ಡಾದಲ್ಲಿರೋ ನಮ್ಮ ಕಂಪ್ಯೂಟರ್ ಕ್ಲಾಸ್ನ ಇನ್ನೊಂದು ಬ್ರ್ಯಾಂಚ್ನ ವಿಸಿಟ್ ಮಾಡಿ ಬರ್ತಾ ಇರಬೇಕಾದ್ರೆ ಪಣಸೋಲಿ ಊರಲ್ಲಿ ನಮಗೆ ಈ ಹೆಬ್ಬಾವಿನ ಮರಿ ರಸ್ತೆ ದಾಟ್ತಾ ಇರೋದು ಕಾಣಿಸ್ತು. ನೀವು dandeli ಕಾಡನ್ನು ಸುತ್ತಾಡಿದ್ದೀರಿ ಅಂತ ಆದರೆ ನಿಮಗೆ ಪಣಸೋಲಿ ಊರ ಬಗ್ಗೆ ಚೆನ್ನಾಗೇ ಗೊತ್ತಿರುತ್ತೆ. ಯಾಕಂದರೆ ಜಂಗಲ್ ಸಫಾರಿಗೆ ನಿಮ್ಮನ್ನು ಪಣಸೋಲಿ ಊರಿಂದನೇ ಒಳಗಡೆ ಗೇಟ್ನಲ್ಲಿ ಕರ್ಕೊಂಡು ಹೋಗ್ತಾರೆ. tiger ರಿಸರ್ವನ್ನು ನೋಡಲಿಕ್ಕೆ ಇದೇ ಒಂದು ಎಂಟ್ರೆನ್ಸ್ ಇರುತ್ತೆ. ಇಲ್ಲಿ ಎಲ್ಲ ಗಾಡಿಗಳು ಬಂದು ಇಲ್ಲಿಂದನೇ ಸಫಾರಿಗೆ ಒಳಗಡೆ ಹೋಗ್ತವೆ. ಅದೇ ಪಣಸೋಲಿ ಊರನ್ನು ದಾಟಿದ ಕೂಡಲೇ ಸ್ವಲ್ಪ ದೂರದಲ್ಲೇ ನಮಗೆ ಈ ಹೆಬ್ಬಾವಿನ ಮರಿ ರಸ್ತೆ ದಾಟ್ತಾ ಇರೋದು ಕಾಣಿಸ್ತು. ನಾವು ನಮ್ಮ ಗಾಡಿಯನ್ನು ಆದಷ್ಟು ಇದರ ಹತ್ತಿರ ತಗೊಂಡು ಹೋಗಿ ನಿಂತ್ಕೊಂಡು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಸ್ವಲ್ಪ ದೂರದಲ್ಲಿ ಆನೆಗಳು ಕೂಡ ಗಿಡಗಳನ್ನು ಮುರಿತಾ ಇರೋದು ನಮಗೆ ಕೇಳಿಸ್ತಾ ಇತ್ತು. ನೀವಲ್ಲಿ ದೂರದಲ್ಲಿ ನೋಡಬಹುದು, ಈಗಷ್ಟೇ ಹಾಕಿರುವಂಥ ಆನೆ ಲದ್ದಿ ಕೂಡ ಇದೆ. ಈ ಹಾವಿನ ಮರಿ ರಸ್ತೆಯನ್ನು ದಾಟಿದ ಕೂಡಲೇ ನಿಮಗೆ ಮುಂದಿರೋ ಆನೆ ಲದ್ದಿಯನ್ನು ಕೂಡ ತೋರಿಸ್ತೀನಿ. ನಾವು ಇಲ್ಲೇ ನಿಂತ್ಕೊಳ್ಳೋದಾ ಅಥವಾ ಮುಂದೆ ಹೋಗೋದಾ ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಆನೆಗಳ ಹಿಂಡು ಬಂದಿದೆ ಅಲ್ಲಿ. ಸೊ ರಿವರ್ಸ್ ಹೋಗೋಣ ಅಂತಂದರೆ ಅಲ್ಲೂ ಕೂಡ ಆನೆಗಳು ಬರೋ ಚಾನ್ಸ್ ಇರುತ್ತೆ. ಅದಕ್ಕಾಗಿ ಈ ಹಾವು ರಸ್ತೆಯನ್ನು ದಾಟುವವರೆಗೂ ನಾವು ಇಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ವೇಟ್ ಮಾಡ್ತೀವಿ. ಈ ಏರಿಯಾದಲ್ಲಿ ಎಲ್ಲಿ ನೋಡಿದ್ರೂ ಕಾಡು ಪ್ರಾಣಿಗಳೇ ಸಿಗ್ತವೆ ನಮಗೆ. ಆವಾಗ ಆವಾಗ ಆನೆ, ಹುಲಿಗಳು ಹಾಗೆ ಬೇರೆ ಬೇರೆ ಕಾಡು ಪ್ರಾಣಿಗಳು ಕೂಡ ರಸ್ತೆ ದಾಟೋದನ್ನು ನಾವು ನೋಡ್ತಾ ಇರ್ತೀವಿ. ನಮಗೆ ಇದೆಲ್ಲ ಕಾಮನ್ನು, ನಾವಿಲ್ಲಿ ಓಡಾಡ್ತಾನೆ ಇರ್ತೀವಿ. ಆದರೆ ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ಬಂದಾಗ ನಮಗೆ ಈ ಹೆಬ್ಬಾವು ಕಂಡಿರೋದು ಎಲ್ರಿಗೂ ತುಂಬ ಖುಷಿಯಾಗಿದೆ. ಇಲ್ಲಿ ಹೆಬ್ಬಾವುಗಳು ಕಾಣಿಸ್ಕೊಳ್ಳಿಕ್ಕೂ ಕೂಡ ಸ್ವಲ್ಪ ದೊಡ್ಡ ಕಾರಣನೇ ಇದೆ. ಅದೇನು ಅಂತಂದರೆ, ಇಲ್ಲೇ ಸ್ವಲ್ಪ ದೂರದಲ್ಲಿ ನಾಗಝರಿ ಅಂತ ಇದೆ. ನೀವು ಕುಳಗಿಯಿಂದ ಪಣಸೋಲಿ ಬರಬೇಕಾದ್ರೆ ಅಲ್ಲೊಂದು ವ್ಯೂ ಪಾಯಿಂಟನ್ನು ಕೂಡ ಮಾಡಿಟ್ಟಿದ್ದಾರೆ. ಅದೇ ನಾಗಝರಿಯಲ್ಲಿ ಮೂರು ಗುಡ್ಡಗಳು ಸೇರ್ತವೆ. ಅದರ ಕೆಳಗಡೆ ಹಾವುಗಳ ಸಂಖ್ಯೆ ತುಂಬ ಜಾಸ್ತಿನೇ ಇದೆ. ಈಗ ನೋಡಿ, ನಿಮಗೆ ನಾನು ಇಲ್ಲೇ ಮುಂದ್ಗಡೆ ಇರುವಂಥ ಆನೆ ಲದ್ದಿಯನ್ನು ತೋರಿಸ್ತಾ ಇದ್ದೀನಿ. ಆನೆ ಈಗಷ್ಟೇ ಫ್ರೆಶ್ ಆಗಿ ಇಲ್ಲಿ ಲದ್ದಿ ಮಾಡಿದೆ. ಹಾಗೆ ಸುತ್ತಮುತ್ತ ಗಿಡ ಗಂಟೆಗಳನ್ನು ಮುರಿತಾ ಇರೋದು ಕೂಡ ನಮಗೆ ಕೇಳಿಸ್ತಾ ಇದೆ. ಬನ್ನಿ, ಈಗ ನಾವು ಇಲ್ಲಿಂದ ಹೊರಟು ಬಿಡೋಣ. ಸುಮಾರು ಇನ್ನೊಂದು ಮೂವತ್ತು ಕಿಲೋಮೀಟರ್ ನಾವು ಇದೇ ರೀತಿ ರೋಡಲ್ಲಿ ಈಗ ಹೋಗಬೇಕಾಗಿರುತ್ತೆ.